ಸಹಜಯೋಗ ಪರಿವಾರದ ವತಿಯಿಂದ ಕಾಪು ಪುರಸಭೆ ಬನ್ನಂಜೆಯ ನಾರಾಯಣಗುರು ಹಾಗೂ ಉಡುಪಿ ಕೃಷ್ಣಮಠ ರಾಜಾಂಗಣದಲ್ಲಿ ಗುರುವಾರ ಆತ್ಮ ಸಾಕ್ಷಾತ್ಕಾರ ಮತ್ತು ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಯಿತು. ಕೃಷ್ಣಮಠದ ರಾಜಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪುತ್ತಿಗೆ ಮಠದ ಪ್ರತಿನಿಧಿ ರಮೇಶ್ ಭಟ್ ಮಾತನಾಡಿ, ಯೋಗ ಎನ್ನುವುದು ಮನಸ್ಸಿಗೆ ಸಂಬಂಧಪಟ್ಟ ವಿಚಾರ. ದೈಹಿಕವಾಗಿ ನಾವು ಯಾವುದೇ ಆಸನಗಳನ್ನು ಮಾಡಿಕೊಳ್ಳಬಹುದು, ಆದರೆ ಮೌನದಲ್ಲಿ ಯೋಗ ಮಾಡಬೇಕು. ಮೌನದಲ್ಲಿ ಯೋಗ ಮಾಡುತ್ತಾ ಮಾಡುತ್ತಾ ಧ್ಯಾನಕ್ಕೆ ಇಳಿಯಬೇಕು. ಆಗ ನಮಗೆ ಆತ್ಮ ಸಾಕ್ಷಾತ್ಕಾರದ ಅರಿವಾಗುತ್ತದೆ. ಆತ್ಮ ಸಾಕ್ಷಾತ್ಕಾರದ ಅರಿವಾದಾಗ ನಮ್ಮ ಹೃದಯದೊಳಗಿನ ಭಗವಂತ ನಮಗೆ ಕಾಣಸಿಗುತ್ತಾನೆ ಎಂದರು. ನಮ್ಮ ದೇಹದೊಳಗೆ ಭಗವಂತ ಇರುತ್ತಾನೆ. ನಾವು ಮೌನ ಯೋಗದ ಮೂಲಕ ಆತ್ಮ ಸಾಕ್ಷಾತ್ಕಾರ ಮಾಡಿದಾಗ ಭಗವಂತ ಸಿಗುತ್ತಾನೆ. ಸುಖ, ಶಾಂತಿ, ನೆಮ್ಮದಿ ಲಭಿಸಬೇಕಾದರೆ ಮೌನ ಯೋಗ ಅಗತ್ಯ. ಶ್ರೀಕೃಷ್ಣನನ್ನು ನೋಡಬೇಕಾದರೆ ಆತನ ಪ್ರತಿಮೆಯ ಹತ್ತಿರ ಹೋಗಬೇಕು. ಅಲ್ಲಿ ಧ್ಯಾನ ಮಾಡಿದಾಗ ನಮ್ಮ ಆತ್ಮದೊಳಗಿನ ಪರಮಾತ್ಮನು ಆ ಪ್ರತಿಮೆ ಒಳಗೆ ಹೋಗುತ್ತಾನೆ. ಆಗ ನಮ್ಮ ದೇಹದೊಳಗಿನ ಭಗವಂತನನ್ನು ಕಾಣಬಹುದು ಎಂದು ಹೇಳಿದರು. ಸಹಜಯೋಗ ಪರಿವಾರದ ಪದ್ಮಾ ಗಂಗಾಧರ್, ಉಡುಪಿ ಸೆಂಟರ್ ಅಧ್ಯಕ್ಷ ವಿಷ್ಣುಮೂರ್ತಿ ಉಡುಪ, ಕಾರ್ಯಕರ್ತರಾದ ನವೀನ್ ಶೆಟ್ಟಿ, ಗೋವರ್ಧನ್ ತಿಂಗಳಾಯ, ಅಭಿಷೇಕ್ ಇದ್ದರು.
ಸಹಜವಾಗಿ ನಮ್ಮೊಟ್ಟಿಗೆ ಜನಿಸಿದಂತಹ ಶಕ್ತಿ, ಅದಕ್ಕೆ ನಾವು ಸಹಜಯೋಗ. ಇದು ಸಹಜವಾಗಿ ನಮ್ಮೊಟ್ಟಿಗೆ ಜನಿಸಿರ್ತದೆ. ಇದು ಕುಂಡಲಿನಿ ಶಕ್ತಿ. ಇದು ನಿಧಾನವಾಗಿ ಈ ನಡುವಿನ ನರ್ವಸ್ ಸಿಸ್ಟಮ್ದ ಸಹಸ್ರಾರಕ್ಕೆ ಬಂದಾಗ ನಮ್ಮ ಆತ್ಮವನ್ನು ಪರಮಾತ್ಮನೊಟ್ಟಿಗೆ ಸೇರಿಸ್ತದೆ. ಇದರಿಂದ ನಮಗೆ ಏನು ಉಪಯೋಗ ಅಂದರೆ, ಒಂದು ನಾವು ಟೆನ್ಷನ್ ಫ್ರೀ ಆಗಿರ್ಬೋದು, ಇನ್ನೊಂದು ನಮಗೆ ಆರೋಗ್ಯದ ಸಮಸ್ಯೆಗಳು ಬರೋದಿರ್ಬೋದು. ಈ ಧ್ಯಾನ ದಿನ ಮಾಡೋದ್ರಿಂದ ನಮಗೆ ಹಲವು ಆರೋಗ್ಯ ಸಮಸ್ಯೆಯನ್ನು ನಾವು ಮುಕ್ತರಾಗ್ಬೋದು. ಹೈ BP ಇರುವಂಥವ್ರು BP ಕಮ್ಮಿ ಮಾಡ್ಕೊಳ್ಳೋದು, ಮತ್ತು ಶುಗರ್ ಇರುವಂಥವ್ರು ಸಹ ಇದರಿಂದ ಕಂಟ್ರೋಲ್ ಆಗ್ಬೋದು ಈ ಧ್ಯಾನವನ್ನು, ಈ ಮೆಡಿಟೇಷನನ್ನು ಮಾಡೋದರಿಂದ. ಮತ್ತು ಯಾವಾಗಲೂ ಜಾಸ್ತಿ ಸಿಟ್ಟಾಗ್ತಿರ್ತೀವಿ, ಅಂಥದ್ದನ್ನು ಸಹ ಕಂಟ್ರೋಲ್ ಮಾಡ್ಕೊಂಡು
ಅಭ್ಯಸಿಸುವಂತ ಸಾಧಕರು ಬಂದಿದ್ದಾರೆ. ಯೋಗ ಅಂದರೆ ಏನು ಅಂತ ನಾವು ಏನು ತಿಳ್ಕೊಂಡಿದ್ದೇವೆ, ಯೋಗ ಅಂದರೆ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ. ಈ ಸಮಾಧಿ ಸ್ಥಿತಿಯಲ್ಲಿ ನಮಗೆ ಯೋಗ ಆಗುತ್ತೆ. ನಿರ್ವಿಚಾರ ಸ್ಥಿತಿಯಲ್ಲಿ ನಾವು ಧ್ಯಾನಕ್ಕೆ ಕೂತ್ರೆ ಅದೇ ನಮ್ಮ ಯೋಗ. ಆಗ ನಮ್ಮ ಕುಂಡಲಿನಿ ಇಲ್ಲಿ ತಲೆಯಿಂದ ಹೊರಗೆ ಬರ್ತಾಳೆ, ಅವಳು ಹರಿತಾಳೆ ಹೊರಗೆ. ಆವಾಗ ಆ ಜಗತ್ತು ಆ ಕ್ಷಣ ತುಂಬ ಸುಂದರವಾಗಿರ್ತದೆ ಅನ್ನುವಂಥದ್ದು ಈ ಒಂದು ತತ್ವ. ಆವಾಗ ಮನುಷ್ಯನ ಶರೀರದಿಂದ ಹಲವಾರು ಪಾಸಿಟಿವ್ ಧನಾತ್ಮಕ ತರಂಗಗಳು ಹರಿತದೆ. ಅದು ಪ್ರಕೃತಿಗೆ ಸಹಾಯ ಮಾಡ್ತದೆ. ಪ್ರಕೃತಿಯಲ್ಲಿ ಸಂತುಲನವನ್ನ ಹೊಂದಲಿಕ್ಕೆ, ಪ್ರಕೃತಿಗೆ ಮತ್ತು ಸುತ್ತ ಆ ಒಂದು ಪರಿಸರದಲ್ಲಿ ವಾಸಿಸುವಂತಹ ಜನರಿಗೆ ಈ ಸಂತುಲನವನ್ನ ಕೊಡಲಿಕ್ಕೆ.
ಬರೇ ನಾವು ಯೋಗ ಆಸನಗಳ ಮೂಲಕ ಅಥವಾ ಇತ್ಯಾದಿಗಳ ಮೂಲಕ ಅಲ್ಲ, ಭಗವದ್ಗೀತೆಯಲ್ಲಿ 18 ಯೋಗಗಳು ಇದೆ. ಆ ಪ್ರಕಾರ ಯೋಗ ಅಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟ ವಿಚಾರ. ನಾವು ದೈಹಿಕವಾಗಿ ಯಾವುದೇ ಯಾವುದೇ ಆಸನಗಳನ್ನು ಮಾಡ್ಕೊಳ್ಬೋದು, ಆದರೆ ಇದಕ್ಕೆ ಮುಖ್ಯ ಮನಸ್ಸು. ಮನಸ್ಸು ಮತ್ತು ಆತ್ಮ, ಆತ್ಮದ ಮನಸ್ಸು. ಅದಕ್ಕೆ ಇಲ್ಲಿ ಯೋಗ, ಸಹಜ ಯೋಗ ಮತ್ತು ಆತ್ಮ ಸಾಕ್ಷಾತ್ಕಾರ ಅಂತ ಹಾಕಿದ್ದಾರೆ. ನಾವು ಯೋಗ ಮಾಡುವಾಗ ಮೌನ ಮಾಡಬೇಕು. ನಾವು ಮೌನ ಗಟ್ಟಿ ಮಾಡುವಾಗ ನಮ್ಮಲ್ಲಿ ಉಂಟು ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ಸೊ ಮೌನವಾಗಿ ಮಾಡ್ತಾ ಮಾಡ್ತಾ ನಾವು ಧ್ಯಾನಕ್ಕೆ ಇಳಿಬೇಕು. ಧ್ಯಾನಕ್ಕೆ ಇಳಿಯುವಾಗ ನಮಗೆ ಆತ್ಮ ಸಾಕ್ಷಾತ್ಕಾರದ ಅರಿವಾಗ್ತದೆ. ಆತ್ಮ ಸಾಕ್ಷಾತ್ಕಾರದ ಅರಿವಾಗುವಾಗ ನಮ್ಮ ಒಳಗೆ ಹೃದಯದ ಪಕ್ಕದಲ್ಲಿ ಒಂದು ಹೈಪೋಥಾಲಮಸ್ ಅಂತ ರೀಸನ್ ಉಂಟು. ಅಲ್ಲಿ ಗಾಡ್ಸ್ ಪಾರ್ಟಿಕಲ್, ಭಗವಂತನ ಒಂದು ಕಣ ಅಲ್ಲಿರ್ತದೆ, ಪರಮಾತ್ಮ ಅಲ್ಲಿರ್ತಾನೆ. ಅದು ನಾವು ಧ್ಯಾನದಿಂದ ಅಂತರ್ಯಾಮಿ ತತ್ವದಲ್ಲಿ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡಾಗ ನಮಗೆ ಭಗವಂತ ಸಿಗ್ತಾನೆ. ನಾವು ಹೊರಗೆ ನೋಡುವಾಗ ಪ್ರತಿಮೆಗಳ ಮೂಲಕ ಭಗವಂತನನ್ನು ಕಾಣ್ತೇವೆ, ಆದರೆ ನಿಜವಾಗಿ ನಮ್ಮ ಒಳಗೇ ಭಗವಂತ ಇರ್ತಾನೆ. ಆ ಭಗವಂತನನ್ನು ನಾವು ನಮ್ಮ ಸಾಕ್ಷಾತ್ಕಾರ ಮಾಡುವಾಗ ಭಗವಂತ ನಮಗೆ ಪ್ರತ್ಯಕ್ಷನಾಗ್ತಾನೆ, ಒಳಗಿಂದ ಕಾಣ್ಬಿಡ್ತಾನೆ. ಅಂದರೆ ಆತ್ಮ ಯಾವಾಗಲೂ ಹೊರಗೆ ನೋಡ್ತಾ ಇರ್ತದೆ. ಯಾವಾಗ ನಾವು ಯೋಗ ಮೂಲಕ ಮೌನದಿಂದ ಒಳಮುಖವಾಗಿ ನೋಡುವಾಗ ಆ ಹೈಪೋಥಾಲಮಸ್ ರೀಜನಲ್ಲಿ ಭಗವಂತನ ಪಾರ್ಟಿಕಲ್ ಸ್ವಲ್ಪ ಚಿಕ್ಕದಾಗಿ, ಅದಕ್ಕಿಂತ ಸ್ವಲ್ಪ ಚಿಕ್ಕದಾದದ್ದೇ ಆತ್ಮ. ಅವರು ಪರಸ್ಪರ ನೋಡಿಕೊಂಡ್ರೆ ನಿಮ್ಮ ಜ್ಞಾನವೃದ್ಧಿ ಆಗ್ತಾ ಹೋಗ್ತದೆ. ಆ್ಯಕ್ಚುಲಿ ನಮ್ಮ ಪ್ರಪಂಚದಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗಬೇಕಾ? ಫಸ್ಟ್ ನಾವು.